ಮೂವಿ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಹೊಸ ಪ್ರಯತ್ನ, ಕನ್ನಡದಲ್ಲಿ ಈ ಥರ ಹೊಸ ಪ್ರಯತ್ನ ನಾನು ನೋಡಿರಲಿಲ್ಲ. ಸೊ ತುಂಬಾ ಖುಷಿ ಆಗ್ತಿದೆ. ಇಡೀ ಮೂವಿ ಟೀಮ್ ಆಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಿರ್ಮಾಪಕರು, ಎಕ್ಸ್ಪೆಷಲಿ ಸಂಗೀತದ ಬಗ್ಗೆ ಹೇಳಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಸೊ ತುಂಬ ಖುಷಿ ಆಗ್ತಿದೆ. ಹೊಸ ಪ್ರಯತ್ನ, ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಹೇಳಿದ್ನಿ. Thank you.
ಹೌದು, Rangayana Raghu ಅವ್ರ ಆ್ಯಕ್ಟಿಂಗು ಪ್ಲಸ್ ಮೂವಿ ಮೇಕಿಂಗ್ ಆಗಿರ್ಬೋದು, ಎಸ್ಪೆಷಲಿ ಆ ಸ್ಟೋರಿ, ಆ ಥ್ರಿಲ್ಲಿಂಗ್ ಲಾಸ್ಟ್ವರೆಗೂ ಎಡ್ಜ್ ಆಫ್ the seat ಇರುತ್ತೆ, ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ರಂಗಾಯಣ ರಘುರೇ ತುಂಬ ಇಷ್ಟ ಆದ್ರು ನನಗೆ. Thank you.
ಚೆನ್ನಾಗಿದೆ, ಒಳ್ಳೆ ಥ್ರಿಲ್ಲಿಂಗ್ ಮೂವಿ. Thank you. ಒಳ್ಳೆ ಕ್ರೈಮ್ ಓರಿಯೆಂಟೆಡ್ ಮೂವಿ, ಒಳ್ಳೆ ಎಫರ್ಟ್ ಹಾಕಿದ್ದಾರೆ team. So good luck. Acting ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. Rangayana Raghu ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಎಫರ್ಟ್ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. Thank you.
ಚೆನ್ನಾಗಿ.
ಏನು ಇಷ್ಟ ಆಯಿತು?
Rangayana Raghu ಅವ್ರ ಆ್ಯಕ್ಟಿಂಗ್ ಇಷ್ಟ ಆಯಿತು. Rangayana Raghu ಅವರು ಎಲ್ಲ ಫಿಲಮಲ್ಲೂ ನೀವು ಅವ್ರ ಕಾಮಿಡಿ ನೋಡಿರ್ತೀರ, ಬೇರೆ ನೋಡಿರ್ತೀರ. ಇದರಲ್ಲಿ ಅವ್ರ ಸೈಲೆನ್ಸು ಮತ್ತು ಅವ್ರ ಆ್ಯಕ್ಟಿಂಗ್ ಬೇರೆ ರೀತಿ.
ಇದು 5ಗೆ ಎಷ್ಟು ರೇಟಿಂಗ್ ಕೊಡ್ತೀರಾ?
ಅಂದರೆ ಇದರಲ್ಲಿ ಮರ್ಡರ್ ಮಿಸ್ಟ್ರಿ ಆಗಿರೋದ್ರಿಂದ ಒಂದು ಸ್ವಲ್ಪ ಅಂದರೆ ಭಯಾನಕ ರಕ್ತ ಇದೆಲ್ಲ ಇರೋದ್ರಿಂದ ಒಂದು ಅಡಲ್ಟ್ ಅಥವಾ ಮೆಚುರಿಟಿ ಇರೋರು ನೋಡೋವಂಥ ಫಿಲಮ್ ಆಗಿರುತ್ತೆ. ಒಂದು 3 rating.
Sir, first class.
ಏನು ಇಷ್ಟ ಆಯ್ತು
ಸರ್? ಕತೆ ಕತೆ
ರಂಗಾಯಣ ರಘು ಅವ್ರನ್ನ ಡಿಫ್ರೆಂಟ್ ಶೇಡಲ್ಲಿ ನೋಡಿದ್ವಿ.
ಇಲ್ಲ ಸರ್, ಡಿಫ್ರೆಂಟ್ ಶೇಡ್ ಇದೆ, ಒಳ್ಳೆ ಸಿನಿಮಾ ಇದೆ ಸರ್. ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡ್ಬೇಕಂತ ನಾನು ಕೇಳ್ಕೊತೀನಿ.
ಈ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಧೈರ್ಯ ಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿದೆ. ತುಂಬ ಸ್ಕ್ರೀನ್ ಪ್ಲೇ ಆಗಲಿ, ಪದಗಳಾಗಲಿ, ಹೆಂಗೆ ಒಂದು ಚಿತ್ರಕಥೆ ಹೆಂಗೆ ಕಟ್ಕೊಟ್ಟಿದ್ದಾರೆ ಅಂದರೆ ಅದನ್ನು ಹೇಳಬೇಕು. ಬಟ್ ಹೇಳ್ಬಾರ್ದು, ನೀವು ಬಂದು ಸಿನಿಮಾ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ನಾನು ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ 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 ಅಲ್ಟಿಮೇಟ್. ಆದರೆ ನೀವು ಹಿಂಗಾಗ್ತದೆ ಹಿಂಗಿರುತ್ತೆ ಅಂತ ನಾವು ಅಂದ್ಕೊಂಡೇ ಇರಲ್ಲ, ಎಕ್ಸ್ಪೆಕ್ಟೇ ಮಾಡಿರಲ್ಲ. ತುಂಬ ಚೆನ್ನಾಗಿದೆ ಸರ್. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಚಿತ್ರಗಳನ್ನು ಉಳಿಸಿ ಅಳಿಸಿ ಆರೈಸಿ ಅಂತ ಕೇಳ್ತೀನಿ. ಅಯ್ಯೋ, ಅವ್ರು ಈ ಥರ ಅವರು ಮೊದಲಿಂದ ಮಾಡ್ಕೊಂಬಂದಿದ್ದಾರೆ ಕಾಮಿಡಿ, ಮೊದಲಿಂದ ಮಾಡ್ಕೊಂಬಂದಿದ್ದಾರೆ ಕಾಮಿಡಿ, ಇನ್ಮೇಲೆ ಮಾಡ್ತಾರೆ ಹಾವಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ತುಂಬ ತುಂಬ ಚೆನ್ನಾಗಿದೆ ಸರ್. ಒಳ್ಳೇದಾಗಲಿ ಚಿತ್ರತಂಡಕ್ಕೆ. Thank you, thank you, thank you.